As the United States are applying tariffs worth twenty-eight billion dollars, we are responding with countermeasures worth twenty-six billion euros.
Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಯುರೋಪ್ನಿಂದ ಆಮದುವಾಗುವ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಮೇಲೆ ಡೊನಾಲ್ಡ್ ಟ್ರಂಪ್ ಕಣ್ಣು ಬಿದ್ದಿದೆ. ಅದರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹೆಚ್ಚಿಸುವ ನಿರ್ಧಾರವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಒಟ್ಟಲ್ಲಿ ಅಮೆರಿಕಕ್ಕೆ ಬೇರೆ ದೇಶಗಳಿಂದ ಯಾವುದೇ ವಸ್ತುಗಳು ಬಂದರೂ ಅದರ ಮೇಲೆಲ್ಲ ಹೆಚ್ಚುವರಿ ಸುಂಕ ಹಾಕೋಕೆ ಟ್ರಂಪ್ ಕಂಕಣ ಕಟ್ಟಿ ನಿಂತಂತೆ ಕಾಣ್ತಿದೆ. ದಿನಕ್ಕೊಂದು ದೇಶ, ದಿನಕ್ಕೊಂದು ಉತ್ಪನ್ನಗಳ ಮೇಲೆ ಹೆಚ್ಚುವರಿ ಟಾರಿಫ್ ಘೋಷಣೆಯಾಗೋದು ನಡೆದೇ ಇದೆ. ಇಂತಹ ದಿಢೀರ್ ನಿರ್ಧಾರಗಳು ಉದ್ಯಮಿಗಳು ಆಮದು ರಫ್ತಿನಂತ ವ್ಯಾಪಾರ ವಹಿವಾಟುಗಳನ್ನು ನಡೆಸುವವರ ತಲೆಯನ್ನು ಚಿಟ್ಟು ಹಿಡಿಸಿದೆ. ಇನ್ನು ಟ್ರಂಪ್ ಟಾರಿಫ್ ವಿರುದ್ಧ ಗುಡುಗಿರುವ ಕೆನಡಾ ಮತ್ತು ಯುರೋಪಿಯನ್ ಒಕ್ಕೂಟವು ತಮ್ಮಿಂದಲೂ ಪ್ರತಿಯಾಗಿ ಸುಂಕ ಹಾಕ್ತೀವಿ ನೋಡ್ತೀರಿ ಅಂತ ಎಚ್ಚರಿಕೆ ಕೊಟ್ಟಿದೆ. ಯುರೋಪ್ನ ಎದುರೇಟಿಗೆ ಟ್ರಂಪ್ ಕೆಂಡಾಮಂಡಲ. ಸುಂಕದ ಆಟದಲ್ಲಿ ಅಮೆರಿಕನರ ಕತೆಯೇನು?
It is not in our common interest to burden our economies with such tariffs. We are ready to engage in a meaningful dialogue. I have entrusted Trade Commissioner Maros Sefcovic to resume his talks to explore better solutions with the United States.
ಒಟ್ಟಲ್ಲಿ ಟ್ರಂಪ್ ಇಡ್ತಿರೋ ಪ್ರತಿ ಹೆಜ್ಜೆಯು ಜಾಗತಿಕ ವ್ಯಾಪಾರ ಸಮರಕ್ಕೆ ಮತ್ತಷ್ಟು ಹತ್ತಿರ ಆಗ್ತಿದೆ. ಅಮೆರಿಕ ಇಪ್ಪತ್ತೆಂಟು ಬಿಲಿಯನ್ ಡಾಲರ್ನಷ್ಟು ವಹಿವಾಟಿನ ಮೇಲೆ ಸುಂಕ ಹಾಕೋಕೆ ಪ್ಲಾನ್ ಮಾಡ್ತಿದೆ. ಅದಕ್ಕೆ ಪ್ರತಿಯಾಗಿ ಇಪ್ಪತ್ತಾರು ಬಿಲಿಯನ್ ಯೂರೋದಷ್ಟು ವಹಿವಾಟು ಸುಂಕವನ್ನು ಹಾಕೋಕೆ ಯುರೋಪಿಯನ್ ಒಕ್ಕೂಟವು ನಿರ್ಧಾರ ಮಾಡಿದೆ.
As the United States are applying tariffs worth twenty-eight billion dollars, we are responding with countermeasures worth twenty-six billion euros. This matches the economic scope of the tariffs of the United States.
ಏಪ್ರಿಲ್ನಿಂದ ಎರಡೂ ಕಡೆ ಸುಂಕದ ಮೇಲೆ ಸುಂಕ ಬೀಳೋ ಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಟ್ರಂಪ್ ಮತ್ತೆ ಸಿಟ್ಟಾಗಿದ್ದು, ಅವರು ನಮಗೆ ಹಾಕ್ತಿದ್ದ ಸುಂಕಕ್ಕೆ ಸರಿಯಾಗಿ ನಾವು ಟಾರಿಫ್ ಏರಿಕೆ ಮಾಡಿದೆವು. ಅಕಸ್ಮಾತ್ ಯುರೋಪಿಯನ್ ಒಕ್ಕೂಟವು ಇನ್ನಷ್ಟು ಸುಂಕ ಹಾಕೋಕೆ ಮುಂದಾದ್ರೆ ನಮ್ಮಿಂದ ಹೆಚ್ಚುವರಿ ದಂಡವನ್ನ ಎದುರಿಸಬೇಕಾಗುತ್ತೆ ಎಂದಿದ್ದಾರೆ. ಈ ನಡುವೆ ಐರ್ಲೆಂಡ್ನ ಪ್ರಧಾನಿ ಮೈಕೆಲ್ ಮಾರ್ಟಿನ್ ರವರು ಅಮೆರಿಕಕ್ಕೆ ಭೇಟಿ ಕೊಟ್ಟರು. ಅಲ್ಲೂ ಸಹ ಟ್ರಂಪ್ ಅಮೆರಿಕವನ್ನ ಯುರೋಪಿಯನ್ ಒಕ್ಕೂಟವು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದೆ ಅಂತ ಆರೋಪಿಸಿದರು. ಹೀಗೆ ಒಬ್ಬರ ಮೇಲೆ ಒಬ್ಬರು ಜಿದ್ದಿಗೆ ಬಿದ್ದವರಂತೆ ಸುಂಕ ಹೆಚ್ಚಿಸಿಕೊಂಡು ಹೋದ್ರೆ ವಸ್ತುಗಳನ್ನು ಖರೀದಿಸುವ ಜನಸಾಮಾನ್ಯರು ಹಾಗೂ ಕಚ್ಚಾ ವಸ್ತುಗಳಿಂದ ಉತ್ಪನ್ನಗಳನ್ನು ತಯಾರಿಸುವ ಕಂಪನಿಗಳಿಗೆ ಬೆಲೆ ಏರಿಕೆಯೇ ಭಾರೀ ಹೊಡೆತ ಬೀಳುತ್ತೆ. ಅಂತಿಮವಾಗಿ ಇದೆಲ್ಲವೂ ಆರ್ಥಿಕ ಹಿಂಜರಿತಕ್ಕೆ ಎಳೆದುಕೊಂಡು ಹೋಗುತ್ತೆ. ಅಲ್ಲಿಂದ ಉದ್ಯೋಗ ಕಡಿತ, ಲಾಭಾಂಶ ಇಳಿಕೆ, ಬೇಡಿಕೆಯ ಕುಸಿತ ಎಲ್ಲವೂ ಶುರುವಾಗೋಕೆ ಬಾಗಿಲು ತೆರೆದಿಟ್ಟಂತೆ ಆಗುತ್ತದೆ. ಇನ್ನು ಅಮೆರಿಕದ ಪಕ್ಕದ ರಾಷ್ಟ್ರ ಕೆನಡಕ್ಕೂ ಟ್ರಂಪ್ ಹೆದರಿಸಿ ಹೆದರಿಸಿ ಕಾಡಿದ್ದಾರೆ.
ಕೆನಡಾ ಅಮೆರಿಕಕ್ಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಪೂರೈಕೆ ಮಾಡುತ್ತಿದೆ. ಇದರ ಜೊತೆಗೆ ಕಂಪ್ಯೂಟರ್, ಕ್ರೀಡಾ ಉಪಕರಣಗಳು ಹಾಗೂ ಆಟೋಮೊಬೈಲ್ ಬಿಡಿಭಾಗಗಳು ಸಹ ಕೆನಡಾದಿಂದಲೇ ರಫ್ತಾಗುತ್ತಿದೆ. ಸುಮಾರು ಇಪ್ಪತ್ತು ಬಿಲಿಯನ್ ಡಾಲರ್ಗಳಷ್ಟು ಮೌಲ್ಯದ ವಸ್ತುಗಳನ್ನ ಕೆನಡಾ ಪೂರೈಕೆ ಮಾಡುತ್ತಿದೆ. ಟ್ರಂಪ್ ಇದೆಲ್ಲದಕ್ಕೂ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕ್ತಿದ್ದಾರೆ. ಅದಕ್ಕೆ ಕೆನಡಾ ಕೂಡ ಅಷ್ಟೇ ಪ್ರಮಾಣದ ಪ್ರತಿ ಸುಂಕವನ್ನ ಘೋಷಣೆ ಮಾಡಿದೆ. ನಟ್ಸ್, ಬೋಲ್ಟ್ಗಳಿಂದ ಹಿಡಿದು ಬುಲ್ಡೋಸರ್ ಬ್ಲೇಡ್ಗಳು, ಸೋಡಾ ಕ್ಯಾನ್ಗಳವರೆಗೂ ಬಹಳಷ್ಟು ವಸ್ತುಗಳ ಮೇಲೆಯೂ ಟ್ರಂಪ್ ಸುಂಕವನ್ನ ವಿಸ್ತರಿಸಿದ್ದಾರೆ. ಈ ಮೂಲಕ ಅಮೆರಿಕದ ಸ್ಟೀಲ್ ಉತ್ಪಾದಕರಿಗೆ ರಕ್ಷಣೆ ಕೊಡ್ತಿರುವುದಾಗಿ ಹೇಳ್ತಿದ್ದಾರೆ. ಇದು ತಾಮ್ರದ ಮೇಲೆಯೂ ವಿಸ್ತರಿಸುವ ಸಾಧ್ಯತೆ ಇದೆ. ಆದ್ರೆ ಸುಂಕ ಹೆಚ್ಚಿಸಿದ್ರೆ ಖರೀದಿಯ ಬೆಲೆಯೂ ಏರಿಕೆ ಆಗುತ್ತಲ್ಲ ಅನ್ನೋದು ಅಮೆರಿಕನ್ನರ ಪ್ರಶ್ನೆಯೂ ಆಗಿದೆ. ಇದಕ್ಕೆ ಟ್ರಂಪ್ ಮಾತ್ರ ಉತ್ತರಿಸೋಕೆ ಸಾಧ್ಯ. ಸ್ಟೀಲ್ ಉತ್ಪಾದನೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ಅಮೆರಿಕ. ಅಲ್ಲೆಲ್ಲೋ ಕೆಳಗಿನ ಸ್ಥಾನದಲ್ಲಿ ಕೆನಡಾ, ಯುರೋಪ್. ಇನ್ನು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಅಮೆರಿಕ ಸುಂಕ ಹಾಕ್ತಿದೆ, ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೆನಡಾ ಮತ್ತು ಯುರೋಪ್ ಸ್ಟೀಲ್ ಉತ್ಪಾದನೆ ಮಾಡ್ತೀವಿಯಾ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನವೂ ಕೂಡ ಇಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಜಗತ್ತಿನಾದ್ಯಂತ ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ ಟನ್ಗಳಷ್ಟು ಸ್ಟೀಲ್ ಉತ್ಪಾದನೆಯಾಗಿದೆ. ಅದರಲ್ಲಿ ಒಂದು ಬಿಲಿಯನ್ ಉತ್ಪಾದನೆಯು ಚೀನಾದಿಂದಲೇ ಆಗಿದೆ. ಎರಡನೇ ಸ್ಥಾನದಲ್ಲಿ ಭಾರತ ಇದ್ದರೂ ಉತ್ಪಾದನೆಯ ಪ್ರಮಾಣದಲ್ಲಿ ಅಜಗಜಾಂತರ ವ್ಯತ್ಯಾಸವನ್ನು ಕಾಣಬಹುದು. ಭಾರತದಿಂದ ನೂರ ನಲವತ್ತೊಂಬತ್ತು ಮಿಲಿಯನ್ ಟನ್ ಕಚ್ಚಾ ಸ್ಟೀಲ್ ಉತ್ಪಾದನೆಯಾಗಲಿದೆ. ಜಪಾನ್ನಿಂದ ಎಂಬತ್ತ ನಾಲ್ಕು ಮಿಲಿಯನ್ ಟನ್, ಅಮೆರಿಕದಿಂದ ಎಪ್ಪತ್ತೊಂಬತ್ತು ಮಿಲಿಯನ್ ಟನ್ ಹಾಗೂ ರಷ್ಯಾದಿಂದ ಎಪ್ಪತ್ತೊಂದು ಮಿಲಿಯನ್ ಟನ್ಗಳಷ್ಟು ಸ್ಟೀಲ್ ಉತ್ಪಾದನೆಯಾಗಿದೆ. ಈ ಪಟ್ಟಿಯಲ್ಲಿ ಹನ್ನೆರಡು ಮಿಲಿಯನ್ ಟನ್ ಸ್ಟೀಲ್ ಉತ್ಪಾದಿಸುವ ಕೆನಡಾ ಹದಿನಾರನೇ ಸ್ಥಾನದಲ್ಲಿದ್ರೆ ಯುರೋಪ್ ರಾಷ್ಟ್ರಗಳು ಮೂವತ್ತಕ್ಕೂ ಕೆಳಗಿನ ಸ್ಥಾನದಲ್ಲಿದೆ. ಅಂದ್ರೆ ಕೆನಡಾ ಹೊರತುಪಡಿಸಿ ಯುರೋಪ್ನಿಂದ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೀಲ್, ಅಲ್ಯೂಮಿನಿಯಂ ಅಮೆರಿಕಕ್ಕೆ ಆಮದು ಆಗೋದಿಲ್ಲ. ಯಾಕೆಂದ್ರೆ ಉತ್ಪಾದನೆಯೇ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಆದರೆ ಯುರೋಪ್ನಲ್ಲಿನ ಹೆಚ್ಚಿನ ಸ್ಟೀಲ್ ಕಂಪನಿಗಳನ್ನು ಹೆಚ್ಚಿಸಿಕೊಳ್ಳಬೇಕಾದ ಅಗತ್ಯತೆಯು ಚರ್ಚೆಯಾಗುತ್ತಿದೆ. ಯುರೋಪ್ನ ಇಪ್ಪತ್ತೇಳು ರಾಷ್ಟ್ರಗಳು ನಿರ್ದಿಷ್ಟವಾದ ವಸ್ತುಗಳನ್ನು ಅಮೆರಿಕಕ್ಕೆ ರಫ್ತು ಮಾಡ್ತಿವೆ. ಅಮೆರಿಕಕ್ಕೆ ಎರಡನೇ ಅತಿ ಹೆಚ್ಚು ಸ್ಟೀಲ್ ಪೂರೈಕೆ ರಾಷ್ಟ್ರವಾಗಿರುವ ಬ್ರೆಜಿಲ್ ತಕ್ಷಣಕ್ಕೆ ಅಮೆರಿಕದ ಮೇಲೆ ಪ್ರತಿಸುಂಕ ಹಾಕುವ ನಿರ್ಧಾರ ಮಾಡಿಲ್ಲ. ಆದರೆ ಯಾರೂ ಕೂಡ ನಷ್ಟ ಮಾಡಿಕೊಂಡು ವ್ಯಾಪಾರ ಮಾಡೋದಿಲ್ಲ ಅಲ್ವಾ? ಒಟ್ಟಿನಲ್ಲಿ ಈ ಸುಂಕದ ಏಟು ಎದುರೇಟುಗಳು ಯಾವಾಗ ಸಮರದ ರೂಪ ಪಡೆಯುತ್ತೋ ಗೊತ್ತಿಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.